ನಾನು ಹೇಳಿದ್ನಲ್ಲ, ಈಗಾಗಲೇ ಪ್ರಯೋಗಶಾಲೆಯಲ್ಲಿ ಈ ಧರ್ಮವನ್ನು ಹಾಳು ಮಾಡುವಂಥ ಪ್ರಯೋಗಶಾಲೆಗೆ ಫಸ್ಟ್ ಹೆಜ್ಜೆನೇ ಬಾನು ಮುಷ್ತಾಕ್. ಆ ಅಮ್ಮನಿಗೆ ಯಾವ ಕ್ರೆಡಿಬಿಲಿಟಿ ಇದೆ ಅಂತೇಳಿ ಚಾಮುಂಡೇಶ್ವರಿ ಪೂಜೆ ಕರೆದಿದ್ದಾರೋ ಗೊತ್ತಿಲ್ಲ. ದೇವಿನ ಪೂಜೆ ಮಾಡಬೇಕಾದ್ರೆ ಅಟ್ಲೀಸ್ಟ್ ದೇವಿಗೆ ನಂಬಿಕೆ ಇರಬೇಕು. ಆ ದೇವಿ ಮೇಲೆ ನಂಬಿಕೆನೇ ಇಲ್ಲ ಅಂತಾಗಿ ಜಗಜ್ಜಾಹೀರಾತವಾಗಿ ಹೇಳಿರೋ ಅಂಥ ಆ ಹೆಣ್ಮಗಳಿಗೆ ನೀವು ಇಲ್ಲಿ ಕರ್ಕೊಂಬರ್ತಾ ಇದ್ದೀರಾ ಅಂದರೆ, ಒಂದು ಕಡೆ ಜಾತಿ ಸಮೀಕ್ಷೆಯಲ್ಲಿ ಹಿಂದೂ ಧರ್ಮವನ್ನು ಹೊಡಿತಾ ಇದ್ದೀರಾ, ಇನ್ನೊಂದು ಕಡೆ ದಸರಾ ಉದ್ಘಾಟನೆಯನ್ನು ಅಪವಿತ್ರ ಮಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ಧರ್ಮಸ್ಥಳವನ್ನು ಮುಚ್ಚೋ ಅಂಥ ಹುನ್ನಾರವನ್ನು ಮಾಡ್ತಾ ಇದ್ದೀರಾ. ಇವೆಲ್ಲ ಒಂದಾದ ಮೇಲೆ ಒಂದು ನಿಮ್ಮ ಟೂಲ್ ಕಿಟ್ ಏನಿದೆ, ಈ ನಕ್ಸಲ್ ಟೂಲ್ ಕಿಟ್, ಅದರ ಆದೇಶದ ಮೇಲೆ ಮಾಡ್ತಾ ಇದ್ದೀರಾ.